ಲೋಕಸಭಾ ಸಾರ್ವತ್ರಿಕ ಚುನಾವಣೆ 2024ರ ಸಂಬಂಧಪಟ್ಟಂತೆ ಮಾರ್ಚ್ 16ನೇ ತಾರೀಕು ಭಾರತೀಯ ಚುನಾವಣಾ ಆಯೋಗ 3 ಗಂಟೆಗೆ ಅಧಿಕೃತವಾಗಿ ಘೋಷಣೆ ಮಾಡಿದೆ. ಅದರಂತೆ ಕರ್ನಾಟಕ 28 ಲೋಕಸಭಾ ಕ್ಷೇತ್ರಗಳಿಗೆ ಕೋಲಾರ ಲೋಕಸಭಾ ಕ್ಷೇತ್ರ ಎರಡನೇ ಹಂತದಲ್ಲಿ ಚುನಾವಣೆ ನಡೆಯಲಿದೆ. ಅದರ ಒಂದು ಅಧಿಕೃತ ಮಾಹಿತಿಯಂತೆ 28/3/2024ನೇ ತಾರೀಕು ಅಧಿಸೂಚನೆ ಹೊರಡಿಸುವ ದಿನಾಂಕ ಆಗಿರುತ್ತೆ. ನಾಮಪತ್ರ ಸಲ್ಲಿಸುವ ಕೊನೆಯ ದಿನಾಂಕ ಮತ್ತು ದಿನ ಬಂದು 4 ಮತ್ತು ಏಪ್ರಿಲ್ 4ನೇ ತಾರೀಕಾಗಿರುತ್ತೆ. ಪ್ರಾರಂಭ 26 ಮಾರ್ಚ್ ನಾಮಪತ್ರ ಸಲ್ಲಿಸುವ ದಿನ ಪ್ರಾರಂಭ ಆಗುತ್ತೆ. ಕೊನೆಯ ದಿನ ಏಪ್ರಿಲ್ 4. ಮತಪತ್ರಗಳನ್ನು ಪರಿಶೀಲಿಸುವ ದಿನಾಂಕ ಮತ್ತು ದಿನ ಬಂದು 5/4/2024. ಉಮೇದುವಾರಿಕೆಯನ್ನು ಹಿಂತೆಗೆದುಕೊಳ್ಳುವ ಕೊನೆಯ ದಿನಾಂಕ ಮತ್ತು ದಿನ ಬಂದು 8/4/2024 ಸೋಮವಾರ ಆಗಿರುತ್ತೆ. ಮತದಾನ ನಡೆಸಬೇಕಾದ ದಿನಾಂಕ 26/4/2024 ಆಗಿರುತ್ತೆ. ಮತಗಳ ಎಣಿಕೆ ದಿನಾಂಕ 4/6/2024. ಎಸೆನ್ಷಿಯಲ್ ಸರ್ವಿಸ್ ಏನು ಬೆಸ್ಕಾಂ ಇರ್ಬೋದು, ಹೆಲ್ತ್ ಡಿಪಾರ್ಟ್ಮೆಂಟ್ ಇರ್ಬೋದು, ಮತ್ತು ಚುನಾವಣೆಯಲ್ಲಿ ಕೆಲಸ ಮಾಡುವಂಥವ್ರು ಇರ್ಬೋದು, ಅವರೆಲ್ಲರೂ ಕೂಡ ಅಂಚೆ ಮತದಾನದ ಮೂಲಕ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಅವ್ರಿಗೂ ಕೂಡ ನಾವು ಮಾಹಿತಿನ ಪಟ್ಟಿ ಮಾಡಿ ಅವ್ರಿಗೂ ಕೂಡ ಯಾರು ಕೂಡ ಅಂತಿಮವಾಗಿ ಮತದಾನದಿಂದ ವಂಚಿತರಾಗಬಾರ್ದು ಅನ್ನೋ ಒಂದು ಧ್ಯೇಯದಿಂದ ಚುನಾವಣಾ ಆಯೋಗವು ಎಲ್ಲ ರೀತಿಯ ಸವಲತ್ತನ್ನ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗಲಿ ಅನ್ನೋ ಒಂದು ಹಿತದೃಷ್ಟಿಯಿಂದ ನಿರ್ಧಾರ ಮಾಡಿದೆ. ಅದರಂತೆ ನಾವೆಲ್ಲರೂ ಕೂಡ ಚುನಾವಣಾ ಆಯೋಗದ ನಿರ್ದೇಶಗಳಂತೆ ಕೆಲಸ ಮಾಡ್ತೀವಿ. ಮತ್ತೆ ಹೆಚ್ಚಿನ ಮತದಾನ ಆಗಬೇಕು ಅನ್ನೋ ಆಶಯದಿಂದ ಇನ್ನಷ್ಟು ಸ್ವೀಪ್ ಕಾರ್ಯಕ್ರಮಗಳನ್ನ ನಾವು ಮತ್ತೆ ನಮ್ಮ ತಾಲೂಕು ಸ್ವೀಪ್ ಸಮಿತಿಯ ನೋಡಲ್ ಅಧಿಕಾರಿಯಾದಂಥ ಮುನ್ರಾಜು ಯು ಅವರು ಸೇರಿ ಇನ್ನಷ್ಟು ಸ್ವೀಪ್ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ತಮಗೂ ಕೂಡ ಮಾಹಿತಿನ ಹಂಚ್ಕೊಂತೀವಿ, ಎಲ್ಲೆಲ್ಲಿ ನಾವು ಕಾರ್ಯಕ್ರಮಗಳು ಮಾಡ್ತೀವಿ ಅಂತ. ತಾವು ಕೂಡ ತಮ್ಮ ಏನು ಟಿವಿ ಚಾನಲ್ಸ್ ಇರ್ಬೋದು, ಪತ್ರಿಕಾ ಮಾಧ್ಯಮಗಳಲ್ಲಿ ಹೆಚ್ಚು ಮತದಾನ ಮಾಡಲಿಕ್ಕೆ ತಾವು ಕೂಡ ಹೆಚ್ಚು ಜನರಲ್ಲಿ ಪ್ರಚಾರ ಮಾಡಬೇಕು. ಅದು ಮತದಾನ ಅವರ ಹಕ್ಕು, ಅದು ಅವರು ಚಲಾಯಿಸುವಂತಹ ಒಂದು ಸಮಯ ಬಂದಿದೆ. ಅದನ್ನ ಅದು ಸದ್ಬಳಕೆ ಮಾಡಿಕೊಂಡು ನಿಷ್ಪಕ್ಷಪಾತವಾಗಿ ತಾವು ಕೂಡ ಮತದಾನನ ಒಂದು ಏನು ಶೇಕಡವಾರನ್ನ ಹೆಚ್ಚಿಸಲಿಕ್ಕೆ ತಾವು ಕೂಡ ಸಹಕರಿಸಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೋರ್ತಾ ಈ ಸಭೆಗೆ ಬಂದ ತಾಲೂಕು ಮಟ್ಟದ ಎಲ್ಲ ಪಾರ್ಟಿಯ ಅಧಿಕೃತ ಅಭ್ಯರ್ಥಿಗಳ ಏನು ಅವರ ಅಧ್ಯಕ್ಷರು ಮತ್ತೆ ಏಜೆಂಟ್ಸ್ನ ಕರೆಸಿ ಅವರುಗಳಿಗೆ ಮಾಹಿತಿ ಕೊಡುವ ಸಂಬಂಧವಾಗಿ ಈಗಾಗಲೇ ಒಂದು ಸಭೆ ಮಾಡಿದ್ದೀವಿ. ಈ ಪ್ರಮುಖವಾಗಿ ಈಗ ನೀತಿ ಸಂಹಿತೆ ಜಾರಿ ಬಂದಿದೆ. ಈಗಾಗಲೇ 3 ಚೆಕ್ ಪೋಸ್ಟ್ನ ನಾವು ಏನು ಮಾಡಿದ್ದೀವಿ. ಒಂದು ಚಿಲಕಲನೇರ್ಪು ಹೋಬಳಿಯ ಬಾರ್ಡ್ರಲ್ಲಿ ಅಂತಾರಾಜ್ಯ ಒಂದು ಚೆಕ್ ಪೋಸ್ಟು, ಹಾಗೆಯೇ ಎಚ್ ಕ್ರಾಸ್ ಮತ್ತೆ ಜಂಗಮಕೋಟೆಯ ಒಂದು ಅಂತರ್ ಜಿಲ್ಲೆಯ ಚೆಕ್ ಪೋಸ್ಟ್ಗಳನ್ನ ನಾವು ಮಾಡಿದ್ದೀವಿ. ಈ 3 ಚೆಕ್ ಪೋಸ್ಟ್ಗಳಲ್ಲಿ ಗೆಸ್ಟೆಡ್ ಆಫೀಸರ್ಸ್ನ ಏನು ಅವರುಗಳನ್ನ ಜಿಲ್ಲಾಧಿಕಾರಿಗಳು ನೇಮಕ ಮಾಡಿದ್ದಾರೆ. ಅವರ ಟೀಮ್ ಹೆಡ್ ಆಗಿ ಪೊಲೀಸ್ ಸಿಬ್ಬಂದಿ, ವಿಡಿಯೋಗ್ರಫಿ ಎಲ್ಲರನ್ನೂ ಕೂಡ ನಿಯೋಜನೆ ಮಾಡಿದ್ವಿ. ಹಾಗೆ FST ತಂಡ ಈಗಾಗಲೇ ಆಕ್ಟಿವ್ ಆಗಿದೆ. ಅವರು ಕೂಡ 24/7 ಕಾರ್ಯನಿರ್ವಹಿಸ್ತಾರೆ. ಮೂರು ಹಂತ, ಮೂರು ಶಿಫ್ಟಲ್ಲಿ ವರ್ಕ್ ಮಾಡ್ತಾರೆ. ಈಗ ನಮ್ಮಲ್ಲಿ ಏನು 244 ಪೋಲಿಂಗ್ ಸ್ಟೇಷನ್ಸ್ ಆಗಿದೆ. ಕಳೆದ ಚುನಾವಣೆಯಲ್ಲಿ 242 ಇತ್ತು, ಈಗ 244 ಆಗಿದೆ. 2 ಚುನಾವಣಾ ಏನು ಪೋಲಿಂಗ್ ಸ್ಟೇಷನ್ಸು ಹೆಚ್ಚಿಗೆ ಆಗಿದೆ. ಪಟ್ಟಂತ ಎಲ್ಲ EVMಸ್ ಮತ್ತೆ ಇವುಗಳನ್ನ ನಾಳೆ ರ್ಯಾಂಡಮೈಸೇಷನ್ ಮಾಡಿ ನಮ್ಮ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳಿಗೆ ಹ್ಯಾಂಡ್ ಓವರ್ ಮಾಡ್ತಿದ್ದಾರೆ. ಸೊ ಅದು ಕೂಡ ಪೊಲಿಟಿಕಲ್ ಪಾರ್ಟೀಸ್ಗೆ ಅದನ್ನ ಮಾಹಿತಿನ ಕೊಟ್ಟಿದ್ದೀವಿ. ವೋಟರ್ಸ್ ಈಗಾಗಲೇ ನಾನು ಅವರುಗಳಿಗೆ ಹಂಚ್ಕೊಂಡಿದ್ದೀನಿ. ಒಟ್ಟಾರೆ ನಮ್ಮಲ್ಲಿ 2,00,080 ಮತದಾರರು ಇಲ್ಲಿ ಏನು ಒಟ್ಟು ಮತದಾರರು 16/3/2024ಕ್ಕೆ ಇಷ್ಟು ಮತದಾರರು ನೋಂದಾಯಿತರಾಗಿದ್ದಾರೆ. ಅದರಲ್ಲಿ ಒಟ್ಟು ಮತದಾರರಲ್ಲಿ ಗಂಡು 1,02,001 ಮತದಾರರು, ಹೆಣ್ಣು ಮತದಾರರು 1,03,070 ಮತದಾರರು ಒಳಪಡುತ್ತಾರೆ. ಹಾಗೆ ಇತರೆ ಮತದಾರರು, ತೃತೀಯ ಲಿಂಗಿ ಮತದಾರರು 9 ಜನ ಇದ್ದಾರೆ. ಮತ್ತೆ ನಾವು ಈ ಕಳೆದ ಬಾರಿ MLA election ಅಲ್ಲಿ ಹೇಗೆ ಹೋಮ್ ವೋಟಿಂಗ್ ಅಂತ ಇತ್ತು, ಅದನ್ನ ಸ್ವಲ್ಪ ಮಾರ್ಪಾಡು ಪಡಿಸಿ ಚುನಾವಣಾ ಆಯೋಗ ಈ ಬಾರಿಯೂ ಕೂಡ 85 ವರ್ಷದ ಮೇಲ್ಪಟ್ಟಿರೋರಿಗೆ ಮನೆಯಲ್ಲೇ ಮತದಾನ ಮಾಡಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದಾರೆ. ನಮ್ಮ 42ನೇ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸೊ ಒಟ್ಟಾರೆ 2007 ಮತದಾರರು 85 ವರ್ಷದ ಮೇಲ್ಪಟ್ಟಿರ್ತಾರೆ. ಹಾಗೆ ವಿಕಲಚೇತನರ ಮತದಾರರು ಕೂಡ ಮನೆಯಲ್ಲಿ ಮತದಾನ ಆಗ್ಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದೆ. ಈ ಕ್ಷೇತ್ರಕ್ಕೆ ಈಗ ಪ್ರಸ್ತುತ 3,012 ಮತದಾರರಿದ್ದಾರೆ. ಸೊ ಇಷ್ಟು ಮತದಾರರು ಕೂಡ ತಮಗೆ ಇರುವಂತಹ ಹಕ್ಕನ್ನ ಅವರು ಪಡಿಬಹುದು ಮನೆಯಲ್ಲೇ ಮತದಾನ ಮಾಡಲಿಕ್ಕೆ. ಹಾಗೆಯೇ ನಮ್ಮಲ್ಲಿ ಸೇವಾ ಮತದಾರರು ಅಂತ ಇದ್ದಾರೆ. ಈಗ ಬೇರೆ ಏನು ಮಿಲಿಟರಿಯಲ್ಲಿ ಕೆಲಸ ಮಾಡುವಂಥವ್ರು ಇರ್ಬೋದು ಅಥವಾ ಪ್ಯಾರಾಮಿಲಿಟರಿಲಿ ಮಾಡುವಂಥವ್ರು ಇರ್ಬೋದು, ಅವರು 22 ಮತದಾರರು ನೋಂದಾಯಿಸಿಕೊಂಡಿರ್ತಾರೆ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ.
ಸೊ ಇವರು ಕೂಡ ಅಂಚೆ ಮತದಾನ ಅಥವಾ ETPBS ಮೂಲಕ ಮತದಾನ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಮತ್ತೆ ಈಗ ಯಾರು ಹೋಮ್ ವೋಟಿಂಗ್ ಇದೆ, ಅವರುಗಳಿಗೆಲ್ಲ ನಾವು ಶೀಘ್ರದಲ್ಲೇ ಫಾರಂ 12Dನ ಇಶ್ಯೂ ಮಾಡ್ತೀವಿ BLOಗಳ ಮೂಲಕ. ಅವರು ತುಂಬಿ ನಮಗೆ ಸಲ್ಲಿಸಿದಲ್ಲಿ ಅವರುಗಳಿಗೆ ಮನೆಯಲ್ಲೇ ಮತದಾನ ಮಾಡಲಿಕ್ಕೆ ಅವಕಾಶ ಕಲ್ಪಿಸ್ಕೊಡ್ತೀವಿ.